ಕ್ಯಾನ್ಸರ್ನೊಂದಿಗೆ ಹೋರಾಡುತ್ತಿರುವ ಜಗತ್ತಿನ ಎಲ್ಲರಿಗೂ ರಷ್ಯಾದಿಂದ ಶುಭ ಸಂದೇಶ ಬಂದಿದೆ. ಕ್ಯಾನ್ಸರ್ ಕಾಯಿಲೆಗೆ ರಷ್ಯಾ ಔಷಧವನ್ನು ಕಂಡುಹಿಡಿದಿದೆ. ಆಂಟ್ರೋಮಿಕ್ಸ್ ಎಂಬ ಈ ವ್ಯಾಕ್ಸಿನ್ ಪರೀಕ್ಷೆಯಲ್ಲಿ 100% ಗೆಲುವು ಸಾಧಿಸಿದೆ ಎಂದು ವರದಿಯಾಗಿದೆ. ಮನುಷ್ಯರ ಮೇಲೆ ಪ್ರಯೋಗಿಸಲಾದ ಈ ವ್ಯಾಕ್ಸಿನ್ 100% ಯಶಸ್ವಿಯಾಗಿದೆ ಎಂದು ವರದಿ ತಿಳಿಸಿದೆ. ಕ್ಯಾನ್ಸರ್ ರೋಗಿಗಳ ಟ್ಯೂಮರ್ ಗುಣವಾಗಿರುವುದಾಗಿಯೂ ಮತ್ತು ಈ ಔಷಧದಿಂದ ಯಾವುದೇ ಅಡ್ಡ ಪರಿಣಾಮಗಳಾಗಿಲ್ಲ ಎಂದು ರಷ್ಯಾ ತಿಳಿಸಿದೆ. ಈ ಔಷಧವು ಕ್ಯಾನ್ಸರ್ ಕೋಶಗಳನ್ನು ನಾಶ ಮಾಡುತ್ತದೆ ಎಂಬುದು ದೃಢೀಕರಣಗೊಂಡಿದೆ ಎಂದು ರಷ್ಯಾ ಹೇಳಿದೆ. ಇನ್ನು ಈ ಔಷಧವನ್ನು ಜನರಿಗೆ ತಲುಪಿಸುವುದಕ್ಕೆ ಆರೋಗ್ಯ ಸಚಿವಾಲಯದ ಅನುಮತಿಯೊಂದೇ ಬೇಕಾಗಿದೆ. ಎಲ್ಲಾ ರೀತಿಯ ಸುರಕ್ಷಿತ ಪರೀಕ್ಷೆಗಳನ್ನು ನಡೆಸಿಯೇ ಈ ಔಷಧವನ್ನು ಪರಿಣಾಮಕಾರಿ ಎಂದು ಘೋಷಿಸಲಾಗಿದೆ ಎಂದು ಮಾಧ್ಯಮ ವರದಿಗಳು ತಿಳಿಸಿವೆ. ಈ ಔಷಧವು ಕ್ಯಾನ್ಸರ್ ಕೋಶಗಳನ್ನು ಪತ್ತೆ ಹಚ್ಚುವುದಲ್ಲದೆ ಅದನ್ನು ನಾಶ ಮಾಡುತ್ತದೆ. ಮಾತ್ರ ಅಲ್ಲ, ರೋಗಿಗಳಲ್ಲಿ ರೋಗ ಪ್ರತಿರೋಧ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕ್ಯಾನ್ಸರ್ ಕಣಗಳನ್ನು ಮೇಲೆ ಆಕ್ರಮಣ ನಡೆಸಿ ನಾಶ ಮಾಡಲು 4 ನಿರುಪದ್ರವಿ ವೈರಸ್ಗಳನ್ನು ಈ ಔಷಧದ ಮೂಲಕ ಪ್ರಯೋಗಿಸಲಾಗುತ್ತದೆ. ಇದರ ಜೊತೆಗೆ ರೋಗ ಪ್ರತಿರೋಧ ಶಕ್ತಿಯನ್ನು ಕೂಡ ಹೆಚ್ಚಿಸಲಾಗುತ್ತದೆ. ಕ್ಯಾನ್ಸರ್ನ ಬೆಳವಣಿಗೆಯನ್ನು ಇದು ಮಂದಗತಿಗೆ ಇಳಿಸುತ್ತದೆ. ಮಾತ್ರ ಅಲ್ಲ, ಕೆಲವು ಸಂದರ್ಭಗಳಲ್ಲಿ ಕ್ಯಾನ್ಸರ್ ಕೋಶಗಳನ್ನು ಸಂಪೂರ್ಣವಾಗಿ ನಾಶ ಮಾಡುವುದಾಗಿ ಸ್ಪಷ್ಟವಾಗಿದೆ.